ಎಲ್ಲ ಸೆಕೆಂಡ್ ಇಯರ್ ಇಂಜಿನಿಯರ್ ಸ್ಟೂಡೆಂಟ್ಗೆ good news ಏನಪ್ಪ ಅಂದರೆ, ನಿನ್ನೆ night S S P scholarship ಅಂತ ಇಪ್ಪತ್ತೆರಡು ಸಾವಿರದ ಏಳ್ನೂರು ಅಮೌಂಟ್ ಎಲ್ಲರೂ ಅಕೌಂಟ್ಗೂ ಜಮಾ ಆಗಿದೆ ಮತ್ತು ಎಲ್ಲರೂ ಹ್ಯಾಪಿ ಆಗಿದ್ದಾರೆ. ಬಟ್ ಇಲ್ಲಿ ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಒಂದು ಸ್ವಲ್ಪ ಜನಕ್ಕೆ ಬಂದಿದೆ, ಒಂದು ಸ್ವಲ್ಪ ಜನಕ್ಕೆ ಬಂದಿಲ್ಲ. ಅದ್ರ ಸಲುವಾಗಿ ಜಾಸ್ತಿ ಜನ ಆ, ಸ್ವಲ್ಪ ಎಲ್ಲ ಸರ್ಚ್ ಮಾಡ್ತಾ ಇದ್ದಾರೆ, ಏನಕ್ಕೆ ನಮಗೆ ಬಂದಿಲ್ಲ ಅಂತ. ಅದ್ರ ಸಲುವಾಗಿ ನಿನ್ನೆ ನೈಟ್ ನಾನು S S P helpline call ಮಾಡಿದಾಗ ಅವ್ರು ಹೇಳಿದ್ರು, ಸರ್, ನಾವು ಎಲ್ಲ ಡಿಸ್ಟಿಕ್ಗೂ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದೆ, ಬಟ್ ಅಲ್ಲಿ ಅವ್ರದ್ದು ಏನೋ ಒಂದು ಟೆಕ್ನಿಕಲ್ ಇಶ್ಯೂ ಪ್ರಾಬ್ಲಮಿಂದ ಏನೋ ಅವ್ರಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡೋಕ್ಕಾಗಿಲ್ಲ ಅಂತ ಅವ್ರು ಹೇಳಿದ್ರು. ಅದ್ರ ಸಲುವಾಗಿ ನೀವು ಎಲ್ಲರೂ ಖುಷಿಯಾಗಿರ್ಬೇಕು, ಯಾಕಂದರೆ ನಿಮ್ಗೆ ಎಲ್ರಿಗೂ hundred percent S S P scholarship ಬಂದೇ ಬರುತ್ತೆ. ಸ್ವಲ್ಪ ಏನೋ ಹಿಂದೆ ಮುಂದೆ ಲೇಟ್ ಆಗಿರ್ಬೋದು ಅಷ್ಟೇ, ಬಟ್ ಎಲ್ರಿಗೂ ಬಂದೇ ಬರುತ್ತೆ ಅಂತ ಅವ್ರು ಹೇಳಿದ್ರು. ಮತ್ತು ಇವಾಗ ಎಲ್ಲರೂ ಖುಷಿಯಾಗಿರ್ಬೇಕು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಂತ. ಮತ್ತು ಇನ್ನೊಂದು ಏನಂದರೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಂದಿದೆ ಇಲ್ಲ ಅಂತ ಯಾವ ಥರ ಚೆಕ್ ಮಾಡೋದು ಯಾವ ಥರ ಚೆಕ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಎಸ್ ಎಸ್ ಪಿ ಅಂತ ಕ್ಲಿಕ್ ಮಾಡಿ, ಎಸ್ ಎಸ್ ಪಿ ಲಾಗಿನ್ ಅಂತ. ಇಲ್ಲಿ ಎಸ್ ಎಸ್ ಪಿ ಹೊಡೀರಿ. ಆಮೇಲೆ ಎಸ್ ಎಸ್ ಪಿ ಅಂತ ಆಲ್ರೆಡಿ ಮಾಡಿದಿರಲ್ಲ ಒಂದು ಸಲ, ಇಲ್ಲಿ ಯೂಸರ್ I ಡಿನ ಹೊಡೀರಿ. ನೆಕ್ಸ್ಟು ಪಾಸ್ವರ್ಡ್ ಹೊಡೀರಿ. ಪಾಸ್ವರ್ಡು ಆಮೇಲೆ ಕ್ಯಾಪ್ಚಾ ಫಿಲ್ ಮಾಡಿ. ಆಮೇಲೆ ಸ್ಟೂಡೆಂಟ್ ಲಾಗಿನ್. ಹಾಂ, ಬಂತು ನೋಡಿ ಇಲ್ಲಿ. ಮತ್ತು ಮೇಲೆ ಯಾರಿಗೆ ಅಮೌಂಟ್ ಬಂದಿರುತ್ತೆ ನೋಡಿ, ಅವ್ರಿಗೆ ಈ ಥರ ತೋರಿಸ್ತೇವೆ, "Please submit the application twenty four and twenty five" ಅಂತ. ಯಾಕಂದರೆ ಇವಾಗ already twenty three twenty four ಬಂತಲ್ಲ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಂತ ಮೊದಲು ಮೆಸೇಜ್ ಬಂದರೆ ಸಾಕು, ನಿಮ್ಗೆ ಗೊತ್ತಾಗಬೇಕು ಇದು ನಮ್ಗೆ ಅಮೌಂಟ್ ಬಂದಿದೆ ಅಂತ. ಇಲ್ಲಿ ಏನು ಆ, ಇಲ್ಲಿ ಈ ಥರ ತೋರಿಸುತ್ತೆ ಅಮೌಂಟ್ ಬಂದವ್ರಿಗೆ. ಅಮೌಂಟ್ ಬರಲ್ದವ್ರಿಗೆ ಹೆಂಗೆ ತೋರಿಸ್ತದೆ ಅಂದರೆ, ನಾನು ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ, ಲಾಸ್ಟ್ ಟೈಮ್ ತೋರಿಸ್ತೀನಿ. ಹಾಂ, ಇಲ್ಲಿದೆ ನೋಡಿ. ಅಮೌಂಟ್ ಯಾರಿಗೆ ಬರಲ್ಲಲ್ಲ ಅವ್ರಿಗೆ ಈ ಥರ ತೋರಿಸ್ತದೆ. ಫಸ್ಟ್ ಎಲ್ಲ twenty two thousand seven hundred ಅಂತ ದುಡ್ಡು ತೋರಿಸುತ್ತೆ. ಆಮೇಲೆ ಕೆಳಗಡೆ ಅವೈಟೆಡ್ ಅಂದರೆ ನಿಮ್ಮ ಡಿಸ್ಟಿಕ್ವರೆಗೂ ಬಂದಿದೆ, ಇವಾಗ ನಿಮ್ಗೆ ಬರಬೇಕಂತ ಇರುತ್ತೆ. ಈ ಥರ ಬಂದರೆ ನಿಮ್ಗೆ ಅಮೌಂಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಹ್ಮ್, ಬಂದೇ ಬರುತ್ತೆ, ಇಲ್ಲ ಬರಲೇಬೇಕು ಅಮೌ ಅಮೌಂಟು ಆ ಥರ ಇದೆ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.